ನಮಸ್ಕಾರ ವೀಕ್ಷಕರೇ, AAP KI AWAAZ ನ್ಯೂಸ್ಗೆ ಆತ್ಮೀಯ ಸುಸ್ವಾಗತ. ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಕಲಬುರಗಿ ವತಿಯಿಂದ ಸಂಘದ ಜಿಲ್ಲಾಧ್ಯಕ್ಷರು ಶ್ರೀ ಕೃಷ್ಣ ವಿ ಮಾಗಣಗೇರಿಯವರ ಅಧ್ಯಕ್ಷತೆಯಲ್ಲಿ ಮೆರವಣಿಗೆ ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಶಶೀಲ್ ಜಿ ನಮೋಶಿ, ವಿಧಾನ ಪರಿಷತ್ ಸದಸ್ಯರು, ಈಶಾನ್ಯ ಶಿಕ್ಷಕರ ಕ್ಷೇತ್ರ ಇವರು ಮಾತನಾಡಿ, ಒಂದು ನಾಲ್ಕು ಎರಡ್ ಸಾವಿರದ ಆರಕ್ಕೂ ಪೂರ್ವದ ನೇಮಕಾತಿ ಅಧಿಸೂಚನೆಗಳ ಮೂಲಕ ನೇಮಕವಾಗಿ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಆರರ ನಂತರ ಸೇವೆಗೆ ಸೇರಿದ ಸರ್ಕಾರಿ ನೌಕರರಿಗೆ ನೀಡಿರುವಂತೆ ಹಳೆಯ ಡಿಫೈನ್ಸ್ ಪಿಂಚಣಿ ಸೌಲಭ್ಯವನ್ನು ಅನುದಾನಿತ ಸಂಸ್ಥೆಗಳಲ್ಲಿರುವ ಸಮಾನ ಪ್ರಕರಣಗಳಿಗೂ ಸಹ ಅನ್ವಯಿಸಿ ಹಳೆ ನಿಶ್ಚಿತ ಪಿಂಚಣಿ ನೀಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರು ಇಸಾಮುದ್ದೀನ್ ಕಾಜಿ, ಪ್ರಧಾನ ಕಾರ್ಯದರ್ಶಿ ಸೂರ್ಯಕಾಂತ್ ಪಿಜಿ, ಸಹ ಸಂಚಾಲಕರು ಮಲ್ಲಿಕಾರ್ಜುನ್ ಹಾಗೂ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘದ ಸದಸ್ಯರು, ಪಿಂಚಣಿ ವಂಚಿತ ಸಂಘದ ಗೌರವ ಅಧ್ಯಕ್ಷರಾದ ಅಂಬಾದಾಸ್ ಪಾಟೀಲ್ ಹಾಗೂ ಮಸ್ತಾನ ಪಟೇಲ್ ಹಾಗೂ ಚನ್ನಬಸಪ್ಪ ಕೊಲ್ಲೂರ, ಶ್ರೀಮತಿ ರಾಜೇಶ್ವರಿ ಚೌಧರಿ ಮತ್ತು ಸುನಂದಾ ಕೆಂಪೆ, ಭಾನುಕುಮಾರ್ ಅಲ್ಲ ಪಟೇಲ್, ಯಡ್ರಾಮಿ ಶಾಲಾ ಕಾಲೇಜಿನ ಶಿಕ್ಷಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಕಲಬುರಗಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಜಿಲ್ಲಾ ಅಧ್ಯಕ್ಷರಾದಂಥ ಮಾನ್ಯ ಮಾಗಣಗೇರಿ ಅವರೇ, ಮಾನ್ಯ ಇಸಾಮುದ್ದೀನ್ ಅವರೇ, ಸೂರ್ಯಕಾಂತ್ ಅವರೇ, ಮಲ್ಲಿಕಾರ್ಜುನ್ ಡೊಣ್ಣೂರ್ ಅವರೇ, ಉಳಿದ ಈ ಸಂಘಟನೆಯ ಎಲ್ಲ ಪದಾಧಿಕಾರಿ ಮಿತ್ರರೇ, ಈ ಸಂಘಟನೆಯ ಎಲ್ಲ ನೌಕರರ ವರ್ಗದ ನನ್ನ ಆತ್ಮೀಯ ಶಿಕ್ಷಕ ಮತ್ತು ಶಿಕ್ಷಕೇತರ ಬಂಧುಗಳೇ ಮತ್ತು ಮಿತ್ರರೇ, ಒಂದು ನಾಲ್ಕು ಎರಡು ಸಾವಿರ ಆರರ ನಂತರ ನೇಮಕಗೊಂಡ ಕಾಂಟ್ರಿಬ್ಯೂಟಿವ್ ಪೆನ್ಷನ್ ಏನು ಇಂಟ್ರೊಡ್ಯೂಸ್ ಆಯಿತು, ತದನಂತರ ನಮ್ಮ ಪೆನ್ಷನ್ ಸಿಗ್ಲಾರ್ದೆ ನಾವು ಮೂವತ್ತು ಮೂವತ್ತೈದು ವರ್ಷ ಸರ್ವಿಸ್ ಆದರೂ ಕೂಡ ನಾವು ಪೆನ್ಷನ್ ಇಲ್ಲದೆ ಮನೆಗೆ ಹೋಗ್ತಾ ಇದ್ದೀವಿ. ಇದು ಇದು ಬಹಳ ದುಃಖದ ಸಂಗತಿ. ನಮಗೆ ಪೆನ್ಷನ್ ಬೇಕು. ನಮ್ಗೆ ಏನು ಬೇಕಾದ್ ಮಾಡ್ತೀರಿ ಗೊತ್ತಿಲ್ಲ, ಸರ್ಕಾರಕ್ಕೆ ನಾವು ಹೇಳ ಬಯಸೋದು ಇಷ್ಟೇ, ನಮಗೆ ಪೆನ್ಷನ್ ಬೇಕು. ಇದೇಗೆ ಅಂತ ತಾವೇನು ಹೇಳಿದ್ರಲ್ಲ, ಪ್ರಾಣ ಬಿಟ್ಟೆವು ಅಲ್ಲ, ಪ್ರಾಣ ಬಿಟ್ಟೆವು. ಬಹಳ ಒಬ್ಬ ನೌಕರದಾರಿಗೆ ಬಹಳ ಮುಖ್ಯವಾದಂಥ ಒಂದು ಅಂಶ. ನಮಗೆ ಅನುದಾನಿತ ಅಂತ ಹೇಳಿ ಅನೇಕರಿಗೆ ಸರ್ಕಾರಿ ನೌಕರಿ ಸಿಕ್ತಿತ್ತು, ಇದನ್ನು ಸಿಕ್ತಿತ್ತು. ಅವ್ರ ಪಾಪ ಸರ್ಕಾರಿ ನೌಕರಿ ಬಿಟ್ಟು ಇಲ್ಲಿ ಬಂದಾರ.
ಯಾಕಂದ್ರೆ ಇಲ್ಲಪ್ಪ ಒಂದೇ ಕಡೆ ಅವಕಾಶ ಸಿಗ್ಬೋದು ಅಂತ ಬಂದಾರ. ಆದ್ರೆ ಇವತ್ತು ಅವ್ರಿಗೆ ಏನಾಗ್ಯದ, ಸರ್ಕಾರಿ ನೌಕರಿ ಚಲೋ ಐತಲ್ಲ, ಈ ಪಿಂಚಣಿನ ಸಿಗಲ್ಲ ಅಂದ್ರೆ ನಾವ್ ಎಲ್ಲಿ ಹೋಗೋಣ? ಇದು ನಮ್ಗೆ ಧರ್ಮ ಸಂಕಟ ಕಾಡ್ತಾ ಇದೆ. ಆ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೂ ಕೂಡ ಅವಕಾಶ ಕೊಟ್ಟಿಲ್ಲ, ಸರ್ಕಾರ ಹಂತದಲ್ಲಿ ಕೂಡ ಅಪಾಯಿಂಟ್ಮೆಂಟ್ ಇಲ್ಲ. ಹೀಗಾಗಿ ನಾವೇನು ಬಿ ಎಡ್ ಎ ಮಾಡಲಿ, ಬಿ ಪಿ ಎಡ್ ಎ ಮಾಡಲಿ ಅಥವಾ ಡಿ ಎಡ್ ಎ ಮಾಡಲಿ, ನಮ್ಗೆ ಯಾರಿಗೂ ನೌಕರಿ ಇಲ್ಲ ಅಂತಂದ್ರೆ ನಾವು ಎಲ್ಲಿ ಹೋಗೋಣ? ಇದು ಇದು ನಮಗೆ ಬಹಳ ಕಾಡ್ತಾ ಇದೆ. ಅದಕ್ಕೆ ಸರ್ಕಾರ ಇವತ್ತು ಎಚ್ಚೆತ್ಕೊಳ್ಬೇಕು. ಮತ್ತು ಈ ಹೋರಾಟ ಇಲ್ಲೇ ನಿಲ್ಲಲ್ಲ. ನಾವು ಹೇಳ್ಬೇಕಾಗತ್ತೆ ಸರ್ಕಾರಕ್ಕೆ, ಈ ಹೋರಾಟ ಇಲ್ಲೇ ನಿಲ್ಲಲ್ಲ. ಅದು ಬೆಂಗಳೂರು ಇರಲಿ ಮತ್ತೆ ಎಲ್ಲರೇ ಇರಲಿ, ನಾವು ಖಂಡಿತ ಇದನ್ನ ನಾವು ಕೊನೆ ಹಾಡ ಹಾಡಬೇಕಾಗತ್ತೆ. ಮಾನ್ಯ ಮುಖ್ಯಮಂತ್ರಿಗಳೇ, ಸಿದ್ದರಾಮಯ್ಯವರೇ, ನೀವು ಅಧಿಕಾರಕ್ಕೆ ಬಂದ್ರಿ, ಒ ಪಿ ಎಸ್ ತೆಗೆದಾಕ, ಒ ಪಿ ಎಸ್ ಇಂಟ್ರೊಡ್ಯೂಸ್ ಮಾಡ್ತೀರಿ, ಎನ್ ಪಿ ಎಸ್ ತೆಗೆದಾಕ್ತೀರಿ ಅಂತ. ಇವತ್ತು ಅಧಿಕಾರಕ್ಕೆ ಬಂದು ಕುರ್ಚಿ ಮೇಲೆ ಕೂತು ಇವತ್ತು ನಾವು ಎನ್ ಪಿ ಎಸ್ ಹಾಗೆ ಮುಂದುವರ್ತೀವಿ ಅಂತಂದ್ರೆ ಇದು ಸರಿಯಲ್ಲ. ಅದಕ್ಕೆ ದಯವಿಟ್ಟು ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮಧು ಬಂಗಾರಪ್ಪ ಅವರೇ, ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಮಗು ಮಧು ಬಂಗಾರಪ್ಪ ಜೊತೆಗೆ ಸೇರಿದ್ದೆ. ಆ ಕಾರ್ಯಕ್ರಮದಲ್ಲಿ ಕೂಡ ನಾ ಈ ಉಲ್ಲೇಖ ಮಾಡಿದೆ. ನಮ್ಮ ಕಡೆ ಖಾಲಿ ಹುದ್ದೆಗಳನ್ನ ಕಲ್ಯಾಣ ಕರ್ನಾಟಕದಲ್ಲೇ ರೀ ನಿಮ್ಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಬೇಕಾಗಿಲ್ಲ. Article three seventy one J ಅದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಖಾಲಿ ಹುದ್ದೆಗಳು ಪ್ರೈಮರಿದಲ್ಲಿ ಬೇಕಾದಷ್ಟು ಅದಾವ, ಯಾಕೆ ತುಂಬ್ಕೊಳಕ್ ಬಿಡ್ತಾ ಇಲ್ಲ? ಈ ಭಾಗದ ಶೈಕ್ಷಣಿಕ ಗುಣಮಟ್ಟ ಸರಿಪಡಿಸ್ರಿ. ಗುಣಮಟ್ಟ ಕುಸ್ತಿದೆ ಅಂತ ನೀವೇ ಟೀಕೆ ಮಾಡ್ತೀರಿ. ಹೌದು, ನಾವು ಒಪ್ಪನ, ನಮ್ಮ ರಿಸಲ್ಟ್ ಕಡಿಮೆ ಬಂದದ. ನಮ್ಮ ಟೀಚರ್ಸ್ ನಮ್ಗೆ ಎಲ್ಲ ರೀತಿಯಿಂದ ಸರಿ ಕೊಟ್ಟಿದ್ರೆ ನಾವು ನಿಮ್ಗಿಂತಲೂ ಚಲೋ ರಿಸಲ್ಟ್ ತೆಗಿತಿದ್ವಿ. ಎಚ್ಚರಿಕೆಯನ್ನು ವಹಿಸಿ ತಕ್ಷಣ ಈ ವಿಚಾರವನ್ನ ಕ್ಯಾಬಿನೆಟ್ ಸರಿಪಡಿಸುವಂತ ಒಂದು ಕೆಲಸ ಮಾಡ್ಬೇಕಂತ ತಮ್ಮ ಮುಖಾಂತರ ನಾನು ಹೇಳಿಕ್ಕೆ ಇಚ್ಛೆಪಡ್ತೀನಿ.
ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಕಲಬುರಗಿ ಜಿಲ್ಲಾ ಘಟಕ ವತಿಯಿಂದ ಇವತ್ತಿನ ದಿವಸ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಕಾಲ್ನಡಿಗೆ ಜಾಥಾವನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಡಿ ಸಿ ಆಫೀಸ್ವರೆಗೆ ಏನಪ್ಪಾ ಅಂದ್ರೆ ನಾವು ಮನವಿಯನ್ನ ಸಲ್ಲಿಸಿದ್ದೇವೆ. ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ ಹಳೆ ಪಿಂಚಣಿ ಯೋಜನೆಯನ್ನ ಜಾರಿಗೊಳಿಸಬೇಕು. ನಮ್ಮ ಏನಪ್ಪಾ ಅಂದ್ರೆ ಮೂಲ ಏನಪ್ಪಾ ಅಂದ್ರೆ ಬೇಡಿಕೆ ಇದೆ. ಹಾಗಾಗಿ ಏನಪ್ಪಾ ಅಂದ್ರೆ ಮುಂಬರುವಂತ ದಿನಗಳಲ್ಲಿ ಈ ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆ ಒಳಗಡೆ ಏನಪ್ಪಾ ಅಂತಂದ್ರೆ ನಮ್ಮ ಪಿಂಚಣಿ ಯೋಜನೆ ಏನಪ್ಪಾ ಜಾರಿಗೊಳಿಸದೇ ಇದ್ರೆ ಉಗ್ರವಾದಂತ ಹೋರಾಟವನ್ನು ನಾವು ನಾವು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಮಾಡ್ಬೇಕಾಗತ್ತೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ನಾನು ಸರ್ಕಾರಕ್ಕೂ ಏನಪ್ಪಾ ಅಂದ್ರೆ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳೋದೇನಂತಂದ್ರೆ ತಾವು ಆದಷ್ಟು ಬೇಗನೆ ಏನಪ್ಪಾ ಅಂತಂದ್ರೆ ಈ ಹಳೆ ಪಿಂಚಣಿ ಯೋಜನೆ ಜಾರಿಗೆ ಮಾಡಿಕೊಡ್ಬೇಕು ಮತ್ತು ಎಲ್ಲಾ ಶಿಕ್ಷಕರ ಸಮಸ್ಯೆಗಳಿಗೆ ಏನಪ್ಪಾ ತಾವು ಸ್ಪಂದಿಸಬೇಕು. ಅಂದಾಗ ಮಾತ್ರ ನಾವು ಸಹಿತ ಏನಪ್ಪಾ ಅಂದ್ರೆ ಒಂದು ಒಳ್ಳೆಯ ರೀತಿಯಿಂದ ಆರೋಗ್ಯದಿಂದ ಏನಪ್ಪಾ ಅಂದ್ರೆ ಚೆನ್ನಾಗಿರ್ಲಿಕ್ಕೆ ಏನಪ್ಪಾ ಅಂತಂದ್ರೆ ಪಿಂಚಣಿ ಸಮಸ್ಯೆ ಬಹಳಷ್ಟು ಏನಪ್ಪಾ ಅಂದ್ರೆ ಸಮಸ್ಯೆ ಆಗಿದೆ. ಹಾಗಾಗಿ ಆದಷ್ಟು ಬೇಗ ಏನಪ್ಪಾ ಅದನ್ನ ಮಾಡಿಕೊಡ್ಬೇಕು. ಅದೇ ರೀತಿ ಇವತ್ತಿನ ದಿವಸ ನಮ್ಮ ಆ, ಪ್ರಾಥಮಿಕ ಸಂಘದವರಾಗಿರ್ಬೋದು, ಪ್ರೌಢಶಾಲಾ ಶಿಕ್ಷಕರ ಸಂಘದವರಾಗಿರ್ಬೋದು, ಎಲ್ಲಾ ಜಿಲ್ಲಾಧ್ಯಕ್ಷರು ಸಹಿತ ಏನಪ್ಪಾ ಅಂದ್ರೆ ಈ ಒಂದು ಹೋರಾಟಕ್ಕೆ ಏನಪ್ಪಾ ಅಂತಂದ್ರೆ ತಮ್ಮ ಸಂಪೂರ್ಣವಾದಂತ ಬೆಂಬಲವನ್ನು ಸೂಚಿಸುವುದರ ಮೂಲಕ ಈ ಕಾಲ್ನಡಿಗೆ ಜಾಥೆಯನ್ನು ಬಹಳಷ್ಟು ಯಶಸ್ವಿಪೂರ್ಣವಾಗಿ ಏನಪ್ಪಾ ಅಂದ್ರೆ ಅವರ ಪಾತ್ರ ಬಹಳಷ್ಟು ಇದೆ ಅಂತ ಹೇಳಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸುತ್ತದೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಏನಪ್ಪಾ ಅಂದ್ರೆ ತಾಲೂಕು ಜಿಲ್ಲಾಧ್ಯಕ್ಷರು, ತಾಲೂಕು ಪದಾಧಿಕಾರಿಗಳು ಸಹಿತ ನಾನು ಏನಪ್ಪಾ ಅಂದ್ರೆ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮತ್ತು ಆದಷ್ಟು ಬೇಗ ಏನಪ್ಪಾ ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ ಆ ಸರ್ಕಾರ ಏನಪ್ಪಾ ಅಂದ್ರೆ ಬೇಗನೆ ಮಾಡ್ಬೇಕೆಂದು ಕೇಳ್ಕೊಳ್ಳುತ್ತಾ, ನಾನು ಮಲ್ಲಿಕಾರ್ಜುನ್ ಡೊಣ್ಣನ್, ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘದ ರಾಜ್ಯಾಧ್ಯಕ್ಷ. ಧನ್ಯವಾದಗಳು.
ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವು ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಲಬುರಗಿ ಜಿಲ್ಲೆಯಿಂದ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ಇಡೀ ರಾಜ್ಯದ ಇಡೀ ರಾಜ್ಯಾದ್ಯಂತ ಏಕಕಾಲಕ್ಕೆ ಮನವಿಯನ್ನು ಎಲ್ಲಾ ಜಿಲ್ಲೆಯವರು ಜಿಲ್ಲಾ ಹಂತದಲ್ಲಿ ಕೊಡ್ತಾ ಇದ್ದಾರೆ. ಆದ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು ಬೇಗನೆ ಹಳೆಯ ಪಿಂಚಣಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕು. ಅವರು ತಮ್ಮ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದಾರೆ, ಐದನೇ ಬೇಡಿಕೆಯು ಹಳೆ ಪಿಂಚಣಿಯನ್ನು ಯಥಾವತ್ತಾಗಿ ಜಾರಿಗೊಳಿಸ್ತೀವಿ ಅಂತೇಳಿ ಭರವಸೆ ನೀಡಿದ್ದಾರೆ. ಆದ ಕಾರಣ ಮುಖ್ಯಮಂತ್ರಿಗಳು, ಹಣಕಾಸು ಸಚಿವರು ಅವರೇ ಇದ್ದಾರೆ. ಆದ ಕಾರಣ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡ್ತೀವಿ. ಈಗಾಗಲೇ ಹಲವಾರು ಶಿಕ್ಷಕರು ನಿವೃತ್ತಿ ಹೊಂದಿದ್ದಾರೆ, ಅಕಾಲಿಕ ಮರಣ ಹೊಂದಿದ್ದಾರೆ. ಅವರ ಜೀವನವು ಬಹಳ ಚಿಂತಾಜನಕವಾಗಿದೆ. ನಾವು ಲಾಸ್ಟ್ ಕೊನೆಯ ತಿಂಗಳ ಅವರಿಗೆ ಸಂಬಳವೂ ಸಿಗುವುದಿಲ್ಲ ಅನುದಾನ ಶಿಕ್ಷಕರಿಗೆ. ಸರ್ಕಾರದ ಶಿಕ್ಷಕರಿಗೆ ಎನ್ ಪಿ ಎಸ್ ಕೂಡ ಇದೆ, ಆದರೆ ನಮಗೂ ಜ್ಯೋತಿ ಸಂಜೀವಿನಿ ಇಲ್ಲ, ಎನ್ ಪಿ ಎಸ್ ಇಲ್ಲ, ಒ ಪಿ ಎಸ್ ಇಲ್ಲ. ಆದ ಕಾರಣ ಮುಖ್ಯಮಂತ್ರಿಗಳಿಗೆ ಇಡೀ ರಾಜ್ಯಾದ್ಯಂತ ಶಿಕ್ಷಕರು ಪಿಂಚಣಿಗಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನಾನು ಇಸಾಮುದ್ದೀನ್ ಎನ್ ಖಾಜಿ, ಜಿಲ್ಲಾ ಸಂಚಾಲಕರು, ಕಲಬುರಗಿ.